ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ನೋಡಿ, ನಿಮ್ಮ ಎಸ್ ಎಸ್ ಎಲ್ ಸಿ ವಿಜ್ಞಾನ ಸೈನ್ಸ್ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಅಂದರೆ ಇಲ್ಲಿ ನಾವು ಒಂದು ಬ್ಲೂ ಪ್ರಿಂಟನ್ನು ನೋಡ್ತಾ ಇದ್ದೀವಿ, ನೀಲನಕ್ಷೆಯನ್ನು. ಇದನ್ನು ನೋಡೋದ್ರಿಂದ ಏನು ಉಪಯೋಗ ಅಂತ ನೀವು ಕೇಳ್ಬೋದು. ನೋಡಿ, ಈ ಬ್ಲೂ ಪ್ರಿಂಟನ್ನು ತಿಳಿದುಕೊಳ್ಳೋದ್ರಿಂದ ಯಾವ ಯಾವ ಚಾಪ್ಟರ್ನಿಂದ, ಅಂದರೆ ಯಾವ ಯಾವ ಅಧ್ಯಾಯದಿಂದ ಎಷ್ಟು ಪ್ರಶ್ನೆಗಳು ಬರ್ತವೆ, ಯಾವ ರೀತಿಯ ಪ್ರಶ್ನೆಗಳು ಬರ್ತವೆ ಮತ್ತು ಎಷ್ಟು ಅಂಕ ಅದಕ್ಕೆ ಇರ್ತದೆ ಅಂತ ಗೊತ್ತಾಗುತ್ತೆ. ಇದು ನಿಮಗೆ ಆ, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಯಲ್ಲಿ ಇರೋದ್ರಿಂದ ಎರಡೂ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಏನು ನಾ ಈಗ ನಿಮ್ಗೆ ಹೇಳ್ತಾ ಇದ್ದೀನಿ ಅನುಕೂಲ ಆಗ್ತದೆ. ನೀವು ನೋಡ್ತಾ ಹೋಗ್ಬೋದು. ನೋಡು, ಫಸ್ಟ್ ಚಾಪ್ಟರ್ ಏನಿದೆ ನಿಮ್ಮದು? ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಇಂಗ್ಲೀಷ್ ಮೀಡಿಯಮ್ನಲ್ಲಿ ಕೆಮಿಕಲ್ ರಿಯಾಕ್ಷನ್ಸ್ ಆ್ಯಂಡ್ ಇಕ್ವೇಷನ್ಸ್ ಅಂತಿದೆ. ಅದರಲ್ಲಿ ಒನ್ ಮಾರ್ಕ್ ಕ್ವಶನ್ ಒಂದು ಬರುತ್ತೆ. ಎರಡು ಅಂಕ್ ಅಂಕದ ಪ್ರಶ್ನೆ ಯಾವುದೂ ಇಲ್ಲ. ನೋಡಿ, ಆ, ನಾಲ್ಕು ಅಂಕದ ಪ್ರಶ್ನೆ ಯಾವುದೂ ಇಲ್ಲ. ಐದು ಅಂಕದ ಪ್ರಶ್ನೆ ಕೂಡ ಯಾವುದೂ ಇಲ್ಲ. ಇಲ್ಲಿ ಏನೇನಿದೆ? ಒಂದು ಅಂಕದ ಪ್ರಶ್ನೆ ಇದೆ ಮತ್ತು ಮೂರು ಅಂಕದ ಪ್ರಶ್ನೆ ಇದ್ದಾವೆ. ನೀವು ಒನ್ ಮಾರ್ಕ್ ಕ್ವಶನ್ ಏನೇನು ಬರ್ತವೆ ಅನ್ನೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು ಮತ್ತು ಮೂರು ಅಂಕದ ಪ್ರಶ್ನೆಗಳು ಏನೇನು ಬರ್ತವೆ ಅಂತ ನೀವು ಪ್ರಾಕ್ಟೀಸ್ ಮಾಡಬೇಕು. ಈ ಒಂದು ಅಂಕದ ಮತ್ತು ಮೂರು ಅಂಕದ ಪ್ರಶ್ನೆಗಳು ಒಟ್ಟು ನಂಬರ್ ಆಫ್ ಕ್ವಶನ್ಸ್ ಎಷ್ಟಿದೆ? ಎರಡಿದೆ. ಈಗ ಒನ್ ಪ್ಲಸ್ ಒನ್ ತ್ರೀ ಅಂದರೆ ಮೂರು ಅಂಕದ ಪ್ರಶ್ನೆ. One plus three equal to four. ಅಂದರೆ ಈ ಫಸ್ಟ್ ಚಾಪ್ಟರ್ಗೆ ನಾಲ್ಕು ಅಂಕ ನಿಗದಿಯಾಗಿದೆ. ಅಂದರೆ ನಿಮ್ಗೆ ನಾಲ್ಕು ಅಂಕ ದೊರೀತದೆ ಫಸ್ಟ್ ಚಾಪ್ಟರ್ನ ಚೆನ್ನಾಗಿ ಓದ್ಕೊಂಡ್ರೆ. ಇನ್ನು ಎರಡನೇ ಚಾಪ್ಟರ್ ನೋಡಿ, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಅಸಿಡ್ಸ್, ಬೇಸಿಸ್ ಆ್ಯಂಡ್ ಸಾಲ್ಟ್ಸ್ ಅಂತ ಇಂಗ್ಲೀಷ್ನಲ್ಲಿ. ಇಲ್ಲಿ ಒನ್ ಮಾರ್ಕ್ ಕ್ವಶನ್ ಒಂದಿದೆ, ಟೂ ಮಾರ್ಕ್ ಕ್ವಶನ್ ಕೂಡ ಒಂದಿದೆ, ತ್ರೀ ಮಾರ್ಕ್ ಕ್ವಶನ್ ಕೂಡ ಒಂದಿದೆ. ಅಂದರೆ ನಂಬರ್ ಆಫ್ ಕ್ವಶನ್ಸ್ ಎಷ್ಟಿದ್ದಾವೆ? ಮೂರಿದ್ದಾವೆ. ನೋಡಿ, one plus one, one plus two plus three. ಅಂದರೆ ಒಂದು ಅಂಕದ್ದೊಂದು, ಎರಡು ಅಂಕದ್ದೊಂದು, ಮೂರು ಅಂಕದ್ದೊಂದು, ಎಲ್ಲ ಕೂಡ ಎಷ್ಟು ಅಂಕ ಅದು ನಿಮಗೆ? ಆರು ಅಂಕ, ಅಂದರೆ ಸಿಕ್ಸ್ ಮಾರ್ಕ್ಸ್ ಈ ಒಂದು ಚಾಪ್ಟ್ರಿಗೆ. ಸೆಕೆಂಡ್ ಚಾಪ್ಟ್ರಿಗೆ ಸಿಕ್ಸ್ ಮಾರ್ಕ್ಸ್. ನೋಡಿ, ಫಸ್ಟ್ ಚಾಪ್ಟ್ರಿಗೆ ಫೋರ್ ಮಾರ್ಕ್ಸ್ ಇದ್ದರೆ ಸೆಕೆಂಡ್ ಚಾಪ್ಟ್ರಿಗೆ ಸಿಕ್ಸ್ ಮಾರ್ಕ್ಸ್ ಇದೆ. ವೇಟೇಜ್ ಜಾಸ್ತಿ ಇದೆ. ಇನ್ನು ಮೂರನೇದು ನೋಡಿ, ಲೋಹಗಳು ಮತ್ತು ಅಲೋಹಗಳು, ಮೆಟಲ್ಸ್ ಆ್ಯಂಡ್ ನಾನ್ ಮೆಟಲ್ಸ್ ಅಂತ. ಇಲ್ಲಿ ಒನ್ ಮಾರ್ಕದ್ದು ಟೂ ಕ್ವಶನ್ಸ್ ಕೇಳ್ತಾರೆ, ಟೂ ಮಾರ್ಕ್ಸ್ದು ಒಂದು ಕ್ವಶನ್ನು, ತ್ರೀ ಮಾರ್ಕ್ಸ್ದು ಒಂದು ಕ್ವಶನ್ನು. ಅಂದರೆ ಒಟ್ಟು ಕ್ವಶನ್ಸ್ ಎಷ್ಟು? ಫೋರು. ಅಂಕ ಎಷ್ಟು ನಿಮಗೆ? ಸೆವೆನ್ನು. ಅಂದರೆ ಟೂ plus two plus three, total seven marks ಈ ಥರ್ಡ್ ಚಾಪ್ಟರ್ಗೆ. ಇನ್ನು ಫೋರ್ತ್ ಚಾಪ್ಟರ್ಗೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಕಾರ್ಬನ್ ಆ್ಯಂಡ್ it's compounds. ಇಲ್ಲಿ ಟೂ ಮಾರ್ಕ್ಸ್ದು ಟೂ ಇದೆ, ಒನ್ ಮಾರ್ಕ್ಸ್ದು ಟೂ ಇದೆ, ಟೂ ಮಾರ್ಕ್ಸ್ದು ಒನ್ ಇದೆ ಮತ್ತು ಫೋರ್ ಮಾರ್ಕ್ಸ್ದು ಒನ್ ಇದೆ. ನೋಡಿ, ಕಾರ್ಬನ್ ಆ್ಯಂಡ್ it's compounds ಇದರಲ್ಲಿ ಫೋರ್ ಮಾರ್ಕ್ಸ್ ಕ್ವಶನ್ಗಳನ್ನು ಕೂಡ ನೀವು ನೋಡ್ಕೋಬೇಕು. ಈ ಒಂದು ಚಾಪ್ಟರ್ಗೆ ಏಯ್ಟ್ ಮಾರ್ಕ್ಸ್ ಇದೆ. ಹ್ಞೂ ಇಲ್ಲಿ ನೀವು ಫೋರ್ ಮಾರ್ಕ್ಸ್ ಕ್ವಶನ್ ಯಾವ ರೀತಿ ಬರ್ತವೆ ಅಂತ ನೋಡ್ಕೋಬೇಕು ಸರಿಯಾಗಿ. ಮತ್ತು ಲೈಫ್ ಪ್ರೊಸೆಸಸ್, ಜೀವಕ್ರಿಯೆಗಳು ಅನ್ನುವಂಥ ಐದನೇ ಚಾಪ್ಟರ್. ಇದರಲ್ಲಿ ಒನ್ ಮಾರ್ಕ್ಸ್ ಕ್ವಶನ್, ಅದು ಬಹುಶಃ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆಗಿರ್ಬೋದು ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸುವಂಥ ಒಂದು ಡೆಫಿನಿಷನ್ನು ಇತ್ಯಾದಿ ಕ್ವಶನ್ ಆಗಿರ್ಬೋದು. ಅದಕ್ಕೆ ಎರಡು ಕ್ವಶನ್ ಬರ್ತವೆ. ಇಲ್ಲಿ ಎರಡು ಮಾರ್ಕ್ಸಿಂದ ಒಂದು ಕ್ವಶನ್ ಬರುತ್ತೆ ಮತ್ತು ನಾಲ್ಕು ಮಾರ್ಕ್ಸಿಂದ ಒಂದು ಕ್ವಶನ್ ಬರುತ್ತೆ. ನೋಡಿ, ಇದು ಒಂದನೇ ಕಾಲಮು ಒನ್ ಮಾರ್ಕು, ಹಾಂ ಎರಡನೇ ಕಾಲಮ್ ಟೂ ಮಾರ್ಕು, ಮೂರನೇ ಕಾಲಮ್ ತ್ರೀ ಮಾರ್ಕು, ನಾಲ್ಕನೇ ಕಾಲಮ್ ಫೋರ್ ಮಾರ್ಕು, ಈ ರೀತಿ. ಹಾಂ ಆದ ಕಾರಣ ಇಲ್ಲಿ ಏನು ಆಯಿತು ನಿಮಗೆ? ಮತ್ತೆ ಇಲ್ಲಿ ಏಯ್ಟ್ ಮಾರ್ಕ್ಸು. ಯಾವುದಕ್ಕೆ? ಫಿಫ್ತ್ ಚಾಪ್ಟರ್ಗೆ, ಜೀವಕ್ರಿಯೆಗಳು ಇದಕ್ಕೆ. ಇನ್ನು ಸಿಕ್ಸ್ತು ನಿಯಂತ್ರಣ ಮತ್ತು ಸಹಭಾಗಿತ್ವ, ಕಂಟ್ರೋಲ್ ಆ್ಯಂಡ್ ಕೋಆರ್ಡಿನೇಷನ್. ಇದಕ್ಕೆ ಇಲ್ಲಿ ಒನ್ ಮಾರ್ಕ್ಸದ್ದು ಒಂದು, ಟೂ ಮಾರ್ಕ್ಸದ್ದು ಒಂದು, ತ್ರೀ ಮಾರ್ಕ್ಸದ್ದು ಒಂದು, ಅಂದರೆ one plus two plus three ಕೂಡಿ ಸಿಕ್ಸ್ ಆಯಿತು. ಮತ್ತು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, How do organisms reproduce. ಈ ಚಾಪ್ಟರ್ನಲ್ಲಿ ಒಂದು ಅಂಕದ ಎರಡು ಪ್ರಶ್ನೆ. ಆಮೇಲೆ ನೋಡಿ, ಐದು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ ಇಲ್ಲಿ. ನೀವು ನೋಡ್ಕೋಬೇಕು ಐದು ಅಂಕದ ಪ್ರಶ್ನೆ ಯಾವ ರೀತಿ ಬರ್ತವೆ ಅಂತ. ನೀವು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಕೂಡ ಬಿಟ್ಟಿದ್ದಾರೆ. ಆ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ನೋಡಿದರೆ ಕೂಡ ನಿಮಗೆ ಯಾವ ರೀತಿ ಕೇಳ್ತಾರೆ ಅಂತ ಒಂದು ಐಡಿಯಾ ಬರುತ್ತೆ. ಅವಕ್ಕೆಲ್ಲದಕ್ಕೂ ಉತ್ತರಗಳನ್ನು ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಅವೆಲ್ಲ ಉತ್ತರಗಳನ್ನು ನೀವು ಚೆನ್ನಾಗಿ ನೋಡಿಕೊಂಡು ಪ್ರಿಪೇರ್ ಆದರೆ ನಿಮಗೆ ಎಕ್ಸಾಮ್ನಲ್ಲಿ ಬಹಳಷ್ಟು ಹೆಲ್ಪ್ ಆಗ್ತವೆ, ಯಾಕಂದರೆ ಸಾಕಷ್ಟು ಪ್ರಶ್ನೆಗಳು ರಿಪೀಟ್ ಆಗ್ತಾ ಇರ್ತವೆ. ಒಟ್ಟು ಏಳು ಅಂಕ. ನೋಡಿ, ಇದೇ ಒಂದು ಚಾಪ್ಟರ್ನಿಂದ ಇಲ್ಲಿ ಇದುವರೆಗೆ ನಾವು ನೋಡಿದಲ್ಲಿ ಒಂದು ಫೈವ್ ಮಾರ್ಕ್ಸ್ ಕ್ವಶನ್ ಅನ್ನು ಕೇಳಲಾಗಿದೆ. ಇನ್ನು ಅನುವಂಶೀಯತೆ, ಹೆರಿಡಿಟಿ, ಈ ಪಾಠದಲ್ಲಿ ಒನ್ ಮಾರ್ಕ್ ಕ್ವಶನ್ ಒಂದು, ತ್ರೀ ಮಾರ್ಕ್ ಕ್ವಶನ್ ಒಂದು, ಅಂದರೆ ಫೋರ್ ಮಾರ್ಕ್ಸ್ ಆಯಿತು. ಇನ್ನು ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ, ಲೈಟ್ ರಿಫ್ಲೆಕ್ಷನ್ ಆ್ಯಂಡ್ ರಿಫ್ರಾಕ್ಷನ್. ಇಲ್ಲಿ ಒನ್ ಮಾರ್ಕದ್ದು ಒಂದು, ತ್ರೀ ಮಾರ್ಕದ್ದು ಒಂದು ಮತ್ತು ಫೋರ್ ಮಾರ್ಕದ್ದು ಒಂದು, ಅಂದರೆ ಟೋಟಲ್ ಏಯ್ಟ್ ಮಾರ್ಕ್ಸ್ ಇದೆ ನೋಡಿ ಇದಕ್ಕೆ. ಇನ್ನು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, Human eye and colourful world. ಇಲ್ಲಿ ಟೂ ಮಾರ್ಕ್ ಒಂದು, ತ್ರೀ ಮಾರ್ಕ್ ಒಂದು, ಅಂದರೆ total five marks. Two plus three equal to five marks ಇಲ್ಲಿ. ಇನ್ನು ವಿದ್ಯುತ್ ಶಕ್ತಿ, ಇದರಲ್ಲಿ ಒನ್ ಮಾರ್ಕ್ಸ್ದು ಎರಡು ಪ್ರಶ್ನೆ, ಟೂ ಮಾರ್ಕ್ಸ್ದು ಒಂದು ಪ್ರಶ್ನೆ ಮತ್ತು ಫೋರ್ ಮಾರ್ಕದ್ದು ಒಂದು ಪ್ರಶ್ನೆ. ಅಂದರೆ ನೋಡಿ, two plus two plus four ಅಂದರೆ ಏಯ್ಟ್ ಮಾರ್ಕ್ಸ್ ಆಯಿತು. ಇನ್ನು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, magnetic effects of electric current. ಇಲ್ಲೂ ಒನ್ ಮಾರ್ಕದ್ದು ಒಂದು ಪ್ರಶ್ನೆ, ಟೂ ಮಾರ್ಕ್ಸ್ದು ಒಂದು ಪ್ರಶ್ನೆ ಮತ್ತು ತ್ರೀ ಮಾರ್ಕದ್ದು ಒಂದು ಪ್ರಶ್ನೆ. ಅಂದರೆ one plus two plus three, six marks ಆಯಿತು ಟೋಟಲು. ಇನ್ನು ನಮ್ಮ ಪರಿಸರ, ಅವರ್ ಎನ್ವಿರಾನ್ಮೆಂಟ್, ಈ ಪಾಠದಲ್ಲಿ ನೋಡಿ, ಮೂರು ತ್ರೀ ಮಾರ್ಕ್ಸ್ದು ಒಂದೇ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ three marks. Totally thirty eight questions ಇರ್ತವೆ, ಏಯ್ಟಿ ಮಾರ್ಕ್ಸ್ ಇರ್ತವೆ. ಇಲ್ಲಿ ನೀವು ಸೂಚನೆ ನೋಡ್ಕೊಳ್ಳಿ. ಎರಡು ಅಂಕದ ಪ್ರಶ್ನೆಗಳಲ್ಲಿ ಎರಡು ಹೆಚ್ಚುವರಿ ಪ್ರಶ್ನೆಗಳನ್ನು, ಅಂದರೆ ಆಂತರಿಕ ಆಯ್ಕೆ ಇರುತ್ತೆ. ನೀವು ಮಾಡೆಲ್ ಕ್ವಶನ್ ಪೇಪರ್ ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ ಯಾವ ರೀತಿ ಅನ್ನೋದು. ಮೂರು ಅಂಕದ ಪ್ರಶ್ನೆಗಳಲ್ಲಿ ನಾಲ್ಕು ಹೆಚ್ಚುವರಿ ಪ್ರಶ್ನೆಗಳನ್ನು ಹಾಗೂ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಎರಡು ಹೆಚ್ಚುವರಿ ಪ್ರಶ್ನೆಯನ್ನು ಆಂತರಿಕ ಆಯ್ಕೆ, ಐದು ಅಂಕದ ಪ್ರಶ್ನೆಗೆ ಒಂದು ಹೆಚ್ಚುವರಿ ಪ್ರಶ್ನೆಯನ್ನು ಆಂತರಿಕ ಆಯ್ಕೆಯಾಗಿ ನೀಡಲಾಗಿದೆ. Among two mark question, two extra question internal choice. Among three mark question, four extra questions internal choice. ಮತ್ತು among four mark question, two extra question internal choice. Among five mark question, one extra question internal choice are given ಅಂತ ಕೊಟ್ಟಿದ್ದಾರೆ. ಈ ಒಂದು ಬ್ಲೂ ಪ್ರಿಂಟ್ ಪ್ರಕಾರ ನೀವು ಸರಿಯಾಗಿ ನೋಡಿಕೊಂಡು ಅಭ್ಯಾಸ ಮಾಡಿದರೆ ಸುಲಭವಾಗಿ ಹೆಚ್ಚು ಅಂಕಗಳನ್ನು ನೀವು ಗಳಿಸಬಹುದು. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮ್ಮ ಎಲ್ಲ ವಿಷಯಗಳ ಬ್ಲೂ ಪ್ರಿಂಟ್ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಅವುಗಳ ಉತ್ತರಗಳನ್ನು ನಮ್ಮ ಚಾನಲ್ನಲ್ಲಿ ನಾವು ಮಾಡ್ತಾ ಇದ್ದು, ತಪ್ಪದೇ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಮತ್ತೆ ಭೇಟಿಯಾಗೋಣ.